ನಮಸ್ತೆ ಎಲ್ಲ ಪೋಷಕರಿಗೂ ಹೇಳೋದು ಹೇಳುವಂಥ ವಿಷಯ ಏನು ಅಂದರೆ ಮೊಬೈಲ್ adiction ಅಂತ. ಭಾಳ ಜನ ಏನು ಮಾಡ್ತಾರೆ ಅಂತಂದರೆ ಆ ಮೊಬೈಲ್ ಏನಿದೆ ಅಲ್ಲ, ಅದನ್ನು ಮಕ್ಕಳಿಗೆ ಹೇಗೆ ಕೊಡ್ತಾರೆ ಇದ್ದಾರೆ ಅಂದರೆ, ಆ ಮಗು ಒಂದು ವೇಳೆ ಮೊಬೈಲ್ ಕೊಟ್ಟರೆ ಊಟ ಮಾಡುತ್ತೆ. ನಾನು ಭಾಳ ಜನರನ್ನ ನೋಡಿದ್ದೀನಿ, ಆ ಮಗು ಊಟ ಮೊಬೈಲ್ ಯಾವಾಗ ಊಟ ಮಾಡುತ್ತೆ, ಮೊಬೈಲ್ ಕೊಟ್ಟಾಗ ಮಾತ್ರ ಊಟ ಮಾಡುತ್ತೆ, ಅಲ್ಲಿವರೆಗೂ ಊಟ ಮಾಡೋದೇ ಇಲ್ಲ. ಮತ್ತು ಅದು ಹೆಂಗಿರುತ್ತೆ ಅಂದರೆ, ಅದು ಚರಾರಿ ಕಾಯ ನೋಡಿದ್ರೆ ಹೆಂಗಿರುತ್ತೆ, ಗಾಳಿ ಬಂದರೆ ಹಾರ್ಕೊಂಡು ಹೋಗೋದೇನೋ ಅನ್ನೋ ಥರ ಆಗುತ್ತೆ. ಹಾಗಂತ ಅವ್ರೇನು ಬಡವರಾಗಿರಲ್ಲ, ಅವ್ರ ಹತ್ರ ಎಲ್ಲನೂ ಇರುತ್ತೆ, ಒಳ್ಳೆ ಒಳ್ಳೆ ಡ್ರೈ ಫ್ರೂಟ್ಸು, ಫ್ರೂಟ್ಸು, ಎಲ್ಲ ರೀತಿಯಿಂದ ಎಲ್ಲ ತರಕಾರಿ ಪದಾರ್ಥಗಳನ್ನು ಕೊಟ್ಟು ಅದನ್ನು ಅದ್ಭುತವಾಗಿ ಬಲಿಷ್ಠತೆ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲಿವರೆಗೂ ಅವರು ಮೊಬೈಲ್ ಇಲ್ಲದೆ ಅದಕ್ಕೆ ಊಟ ಮಾಡಿಸ್ತಾರೋ ಅಲ್ಲಿವರೆಗೂ ಅದು ಚೆನ್ನಾಗಾಗಲ್ಲ. ಯಾಕೆ ಅಂತಂದರೆ ಬ್ರೈನ್ ಏನು ಕೆಲಸ ಮಾಡುತ್ತೆ ಅಂತಂದರೆ, ನಾವು ಊಟ ಮಾಡ್ತಾಯಿದ್ದೀವಿ ಅಂದರೆ ಗೊತ್ತಾಗುತ್ತೆ, ಹಾಂ ಸ್ಟಮಕ್ನಲ್ಲಿ ಅನ್ನ ಬಂದಿದೆ, ಅದಕ್ಕೆ ಯಾವ ಯಾವ ಬೈಲ್ ಜ್ಯೂಸ್ ಹಾಕಬೇಕು, ಲಿವರ್ನಿಂದ ಯಾವ ರೀತಿ ಹಾಕಬೇಕು, ಏನೇನು ಹಾಕಿ ಅದನ್ನು ಚೆನ್ನಾಗಿ ಪಚಿಸಬೇಕು ಅಂತ ಆವಾಗ ಡಿಸೈಡ್ ಮಾಡುತ್ತೆ. ಆವಾಗ ನೀವೇನು ಮಾಡ್ತೀರ ಅಂದರೆ, ಅದು ಬ್ರೈನ್ ಏನು ಮಾಡುತ್ತೆ, ಒಂದು ಕಡೆ ಮೊಬೈಲ್ ನೋಡ್ತಾ ಇದೆ, ಒಂದು ಕಡೆ ನಾವು ಹೊಟ್ಟೆಗೆ ಏನು ಮಾಡಬೇಕು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ ಅದು. ಆವಾಗ ಏನಾಗುತ್ತೆ ಅಂತಂದರೆ ಅಪಚಯ ಆಗಿಬಿಟ್ಟು ಅಲ್ಲಿ ಅನ್ನ ಕರಗೋದಿಲ್ಲ, ಅಲ್ಲೇ ಕೊಳೆಯುತ್ತೆ. ಕೊಳೆತ ಸಂದರ್ಭದಲ್ಲಿ ಮಗುಗೇನಾಗುತ್ತೆ ಅಂತಂದರೆ ಮಲ ವಿಸರ್ಜನೆ ಸರಿಯಾದ ರೀತಿಯಿಂದ ಆಗೋದಿಲ್ಲ. ಈ ಮೂರು ದಿವಸಕ್ಕೋ ನಾಲ್ಕು ದಿವ್ಸಕ್ಕೋ ಒಂದು ಸರ್ತಿ ಮಲ ವಿಸರ್ಜನೆ ಮಾಡೋಕ್ಕಂತ ಹೋಗ್ತಾವೆ ಭಾಳ ಮಕ್ಕಳು ನಾನು ನೋಡಿದ್ದೀನಿ. ಇನ್ನೂ ಕೆಲವು ಮಕ್ಕಳು ಒಂದು ಸಾರಿ ಏನಾದರೂ ಬಾತ್ರೂಮ್ನಲ್ಲಿ ಹೋದವು ಅಂದರೆ ಮೂವತ್ತು ನಿಮಿಷಗಳ ಕಾಲ ಬರೋಂಗಿಲ್ಲ. ಇನ್ನು ದೊಡ್ಡವರು ಹಿರಿಯರು ಇದ್ದಾರೆ, ಅವರು ಪೂರ ಒಂದು ಪಿಕ್ಚರ್ ಮುಗಿಯೋವರೆಗೂ ಬರೋಂಗಿಲ್ಲ. ಮೊಬೈಲಲ್ಲಿ ನೋಡಿದ್ರಂದರೆ ಅವರು ಬರೋಂಗೇ ಇಲ್ಲ, ಅವ್ರು ನಡೆಯೋಕ್ಕೆ ಬರೋಂಗಿಲ್ಲ, ಹಂಗೆ ಬರ್ತಾರೆ ಹೋಗಿ ಹೋಗಿ ಬರುವಾಗ ಭಾಳ ಜನ ಇದ್ದಾರೆ. ಅದಕ್ಕೆ ಅಪಚಯ ಆಯಿತು ಅಂತಂದರೆ ಮಲವಿಸರ್ಜನೆ ಸರಿಯಾದ ರೀತಿಯಿಂದ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಮನಸ್ಸಿನಿಂದ ಅದನ್ನು ನಾವು ಫಾಲೋ ಮಾಡ್ದೀವಿ ಅಂತಂದರೆ ನೀವು ಮಾಡಬೇಕು ಮೊದಲು, ಅಪ್ಪ ಅಮ್ಮಂದಿರು ಮಾಡಬೇಕು, ಆಮೇಲೆ ಮಕ್ಕಳನ್ನ ಹೇಳಬೇಕು ಅಲ್ವಾ. ನಾವೇನು ಮಾಡ್ತೀವಿ ಅಂದರೆ ಊಟ ಮಾಡ್ತಿರ್ತೀವಿ, ದೊಡ್ಡದು ಸ್ಕ್ರೀನ್ ಇರುತ್ತೆ, ಪೂರಾ ಐವತ್ತು ಐವತ್ತು ಫೀಟ್ ಟಿ ವಿ ಇರುತ್ತೆ, ಅದನ್ನು ನೋಡ್ತಾ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅಲ್ಲಿ ಯಾವ ಯಾವ ವಿಡಿಯೋ ಬರ್ತವೋ, ಎಂತೆಂಥ ವಿಡಿಯೋ ಬರ್ತವೋ ಗೊತ್ತಿಲ್ಲ, ಅದೇನೇ ತಿಂತಾ ಇರ್ತಾರೆ ಮನ್ ವ್ಯಕ್ತಿಗಳು. ಈ ರೀತಿ ಆಗುತ್ತೆ ಅಂತ ಮಕ್ಕಳಲ್ಲಿ ಸಂಸ್ಕಾರ ಬೆಳೆಯೋದಿಲ್ಲ. ಮತ್ತು ಮನಸ್ಸಿನಲ್ಲಿ ಏನಾಗುತ್ತೆ, ಮನಸ್ಸು ವಿಚಲಿತ ಆಗಿಬಿಟ್ಟು ಕಾಮೋದ್ರೇಕ ಬೆಳೆಯುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಸಂಸ್ಕಾರ ಕಳೆದುಕೊಂಡ್ಕೊಳ್ತಾವೆ ಪೂರ. ಅಪ್ಪ ಅಂದರೆ ಏನೂ ಗೊತ್ತಿರಲ್ಲ, ಅಮ್ಮ ಅಂದರೆ ಗೊತ್ತಿಲ್ಲ, ಪ್ರೀತಿ ಅಂದರೆ ಗೊತ್ತಿಲ್ಲ, ಪ್ರೇಮ ಅಂದರೆ ಗೊತ್ತಿಲ್ಲ. ಅವ್ಕೆ ಏನು ಸರಿಯಾಗಿ ಕಾಣಿಸ್ತದಲ್ಲ ಅದನ್ನೇ ಮಾಡ್ತಿರ್ತಾವೆ. ಎಕ್ಸಾಂಪಲ್, ಮೊಬೈಲ್ಗೆ ಚಾರ್ಜ್ ಮಾಡಲಿಲ್ಲ, ರಿಚಾರ್ಜ್ ಮಾಡಲಿಲ್ಲ ಅಂತ ತಿಳ್ಕೊಂಡು ಅಪ್ಪ ಮಗ ಅಮ್ಮನಿಗೆ ಹೊಡ್ದಿದ್ದ ಉದಾಹರಣೆ ಇದೆ ಅಲ್ವಾ. ಮೊಬೈಲ್ ಇಳಿಸ್ಕೊಡ್ಲಿಲ್ಲ ಅಂತೇಳಿ ಸುಸೈಡ್ ಮಾಡ್ಕೊಂಡಿದ್ದ ಉದಾಹರಣೆಗಳಿದ್ದಾವೆ. ಸೈಕಲ್ ಇಸ್ಕೊಡ್ಲಿಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಂಡಿದ್ದ ಉದಾಹರಣೆಗಳಿದ್ದಾವೆ ಅಲ್ವಾ. ಕೋಟ್ಯಾಂತರ ಕೋಟ್ಯಾಧಿಪತಿಗಳಿವೆಲ್ಲ, ಯಾರು ಬಡವರಲ್ಲ ಇವರೆಲ್ಲ. ಅದಕ್ಕೆ ಈ ಸಂಸ್ಕಾರಗಳು ಸಂಸ್ಕಾರಗಳು ಮಕ್ಕಳಲ್ಲಿ ತುಂಬಬೇಕಿತ್ತು ಅಂದರೆ ನಮ್ಮ ಪೂರ್ವಜರಿರ್ತಕ್ಕಂಥ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಇವುಗಳನ್ನು ಹೇಳಿದಾಗ ವಿಶ್ವದ ವಿಶ್ವದ ಒಂದು ಕುಟುಂಬ, ವಿಶ್ವದ ಕಲ್ಯಾಣಕ್ಕಾಗಿ, ಸಮಾಜದ ಕಲ್ಯಾಣಕ್ಕಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ ನಾವು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕಂತ ಮನಸ್ಸಿನಲ್ಲಿ ಬರಬೇಕು. ಮಕ್ಕಳಿಗೆ ಕಷ್ಟಗಳು ಹೆಂಗಿದ್ದಾವೆ ಅಂತ ತೋರಿಸ್ಬೇಕು. ಕಷ್ಟಗಳ ಬಗ್ಗೆ ಈ ಫುಟ್ಪಾತ್ ಮೇಲೆ ಮಕ್ಕಳು ಇರ್ತಾವಲ್ಲ, ಅಲ್ಲೆಲ್ಲ ಕರ್ಕೊಂಡು ಹೋಗಬೇಕು, ಅವ್ರ ಪರಿಸ್ಥಿತಿ ತೋರಿಸ್ಬೇಕು ಅವರಿಗೆ. ಅಪ್ಪ ಅಮ್ಮ ಎಲ್ಲಿ ಕೆಲಸ ಮಾಡ್ತಾನೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಪರಿಸ್ಥಿತಿಗಳನ್ನ ತೋರಿಸ್ಬೇಕು ಅವರನ್ನು. ತೋರಿಸ್ಬಿಟ್ಟು ಕಷ್ಟ ಅಂದ್ರೇನು, ಸುಖ ಅಂದ್ರೇನು ಎಲ್ಲವೂ ಗೊತ್ತಾಗಬೇಕು. ಅವು ಗೊತ್ತಿಲ್ಲ ಅಂತ ತಕ್ಷಣ ನೀವು ಮೊಬೈಲ್ ತೋರಿಸಿದ್ರೆ ನಾಳೆ ಮುಂಬರುವ ದಿನಗಳಲ್ಲಿ ಏನು ಮಾಡ್ತಾವೆ ಅಂದ್ರೆ ಅವು ಅವಕ್ಕೆ ಏನು ಸರಿಯಾಗಿ ಅನಿಸ್ತದಲ್ಲ ಅದು ಬೇಕು ಬೇಕು ಬೇಕು. ನೀವು ಇಷ್ಟು ಕೊಡಲಿಲ್ಲ ಅಂತಂದರೆ ಅವು ಏನು ಮಾಡ್ತಾವೆ, ಯಾವಾಗ ಏನು ಮಾಡ್ತಾವೆ ಗೊತ್ತೇ ಇಲ್ಲ. ಗನ್ ಕೊಟ್ಟರೆ ಗನ್ ಚೂಡಿತಾವೆ, ಅದನ್ನು ಹಾರಿಸ್ಬಿಡ್ತಾವೆ ನಿಮಗೆ. ಅದಕ್ಕೆ ಹೇಳೋ ಉದ್ದೇಶ ಏನು ಅಂತಂದರೆ ಮಕ್ಕಳಿಗೆ ಕಷ್ಟ ಅಂದರೆ ಏನು ಗೊತ್ತಾಗಬೇಕು. ಇವೆಲ್ಲ ಕೆಟ್ಟ ಕೆಟ್ಟ ವಿಚಾರಗಳು ತಲೆಯಲ್ಲಿ ಹಾಕೋತಿರ್ತಾವೆ ಯಾವಾಗ ಮೊಬೈಲನ್ನು ನೋಡ್ತಾ ಇದ್ದಾಗ. ಮೊಬೈಲ್ ನೀವು ಭವಿಷ್ಯ ನೋಡ್ಕೊಳ್ಳಿ. ಬಿಡಿಸೋದಂದ್ರೆ ಏನು ನಾನು ಹೇಳ್ತೀನಿ ಅಷ್ಟಾಂಗ ಯೋಗಗಳ ಬಗ್ಗೆ ಬಿಡಿಸೋದು ಹೇಗೆ ಅಂತ. ಯಮ, ಸತ್ಯ, ಅಹಿಂಸೆ, ಬ್ರಹ್ಮಚರ್ಯ, ಅಪರಿಗ್ರಹ, ಆಸ್ತಿ ಅನ್ನೋ ಐದು ತತ್ವಗಳನ್ನು ಕಲಿಸ್ತಾ ಹೋಗಿ. ಮತ್ತು ನಿಯಮದಲ್ಲಿ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರಿ ಪ್ರಣಿಧಾನ ಇವು ಎಲ್ಲವನ್ನ ಕಲಿಸಬೇಕು. ಈ ಕಲಿಸಿದಾಗ ಏನಾಗುತ್ತೆ, ಕಲಿಕೆಯ ಜೊತೆ ಜೊತೆಗೆ ಅದರಲ್ಲಿ ಸಂಸ್ಕಾರ ಬರುತ್ತೆ, ದೇಹ ಬಲಿಷ್ಠ ಆಗುತ್ತೆ, ದೇಹ ವಜ್ರಕಾಯದಂತೆ ಆಗುತ್ತೆ ಯಮ ಮತ್ತು ನಿಯಮ ಪಾಲನೆ ಆದ ನಂತರ. ಆಮೇಲೆ ಆಸನ ಬರುತ್ತೆ, ಪ್ರಾಣಾಯಾಮ ಬರುತ್ತೆ, ಪೂರ ಕಂಟ್ರೋಲ್, ಪೂರ್ತಿ ಹತ್ತು ದಶೇಂದ್ರಿಯಗಳು ತಮ್ಮ ಕಂಟ್ರೋಲಲ್ಲೇ ಬರ್ತಾವೆ. ಅಷ್ಟು ಅದ್ಭುತ ಶಕ್ತಿ ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ. ಅದಕ್ಕೆ ಅಷ್ಟಸಿದ್ಧಿಗೆ ನಿಧಿ, ನವ ನಿಧಿಗೆ ದಾತ ಅಂತ ನಾವು ಹೇಳ್ತೀವಿ ಆಂಜನೇಯ ಸ್ವಾಮಿಯನ್ನು. ನಾವು ಯಾವುದೇ ಕಾರಣಕ್ಕೂ ಆಂಜನೇಯ ಸ್ವಾಮಿ ಅಂದರೆ ನಾವು ಗೇಲಿ ಮಾಡೋದು ಭಾಳ ಜನ ಇರ್ತಾರೆ, ಎಂತೂ ಇಲ್ಲ. ಸಾಕ್ಷಾತ್ ಆ ಪರಮೇಶ್ವರ ಧರೆಯಲ್ಲಿ ಇರತಕ್ಕಂಥ ಒಂದು ಭಗವಂತ ಅಂದರೆ ಆಂಜನೇಯ ಸ್ವಾಮಿ. ಆ ಅವನ ಸನ್ನಿಧಾನಕ್ಕೆ ಅಂದರೆ ಅವನಿಗೆ ಶರಣಾಗ್ತೀವಿ ಅಂತಂದರೆ ನಾವು ಅಷ್ಟಸಿದ್ಧಿಯನ್ನು ಪಡೆದುಕೊಳ್ಳುವಂಥ ಸಾಮರ್ಥ್ಯ. ಈ ಸರಸ್ವತಿ ಮಾತೆ, ವಿದ್ಯಾದೇವತೆ, ಧನದೇವತೆ ಎಲ್ಲರೂ ಕೂಡ ನಿಮ್ಮಲ್ಲಿ ಬಂದುಬಿಡ್ತಾವೆ. ಯಾವಾಗ ಅಂದರೆ ಈ ಸಂಸ್ಕಾರಗಳು ಕಲಿತಾಗ. ಅದ್ಭುತವಾದಂಥ ಸಂಸ್ಕಾರ ಕಲಿಸಿದ್ದಾರೆ ನಮ್ಮ ಒಂದು ಪೂರ್ವಜರು. ಅದನ್ನು ಸರಿಯಾದ ರೀತಿ ನೀವು ಕಲಿಸಿದ್ರಿ ಅಂತಂದ್ರೆ, ನೀವು ಅದರ ಫಾಲೋ ಮಾಡೋದ್ರ ಜೊತೆ ಜೊತೆಗೆ ನಿಮ್ಮ ಮಕ್ಕಳನ್ನೂ ಕಲಿಸ್ತಾ ಹೋದಿರಿ ಅಂತಂದ್ರೆ ಆವಾಗ ಮುಂಬರುವ ದಿನಗಳಲ್ಲಿ ನಿಮ್ಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಹದಿನೆಂಟು ವರ್ಷ ಆಯಿತು ಅಂದರೆ ಯಾವಾಗ ಓಡೋಗ್ತಾವ ಅಂತ ಗೊತ್ತಾಗಲ್ಲ, ಅಂಥ ಸಂದರ್ಭ ಆಗ್ತಾ ಇರುತ್ತೆ. ಅದು ಏನಿಲ್ಲ, ಆಹಾರ ಪದ್ಧತಿ, ವಿಹಾರ ಪದ್ಧತಿ, ಆಚಾರ ವಿಚಾರ ಇವೆಲ್ಲ ತಪ್ಪು ತಪ್ಪು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮುಂಬರುವ ದಿನಗಳಲ್ಲಿ ಅವರ ಜೀವನ ನರಕ ನರಕ ನರಕದ ಕಟ್ತಾ ಹೋಗಿ ನರಕ ಯಾತನೆಯನ್ನು ಕಟ್ಕೊಳ್ತಾ ಇದ್ದಾರೆ. ಇವೆಲ್ಲ ಬಿಟ್ಕೊಡಿ, ಜೀವನ ಚೆನ್ನಾಗಿದೆ, ಅದ್ಭುತವಾಗಿದೆ, ಸುಂದರವಾಗಿದೆ, ಬಹಳ ವಿಶಾಲವಾಗಿದೆ. ಆ ಜೀವನವನ್ನು ಕ್ಷಣ ಕ್ಷಣಕ್ಕೂ ಸ್ವರ್ಗದಂತೆ ಇದೆ. ಆ ಸ್ವರ್ಗವನ್ನು ಸರಿಯಾದ ರೀತಿ ಅನುಭವಿಸೋದಕ್ಕೋಸ್ಕರ ನೀವು ಸಂಸ್ಕಾರವೆಂಬ ಅಮೃತವನ್ನು ಕುಡಿತಾ ಹೋಗಿ. ಎಲ್ಲ ಸಂಸ್ಕಾರಗಳು ಹೇಗೆ ಬರ್ತಾವಂದರೆ ಈ ನಮ್ಮ ಈ ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ವೈಜ್ಞಾನಿಕ ತಳಹದಿಯ ಮೇಲೆ ಕಲಿಸಿದಾಗ ಮಾತ್ರ ಅದು ಒಂದು ಸಂಸ್ಕಾರ ಬರುತ್ತೆ. ಕೇವಲ ಭಗವದ್ಗೀತೆ ಬಾಹೆಟ್ ಮಾಡೋದು ಅಲ್ಲ. ಶ್ರೀಕೃಷ್ಣ ಪರಮಾತ್ಮ ನಿಮಗೆ ಎಲ್ಲೂ ಹೇಳಿ ಎಲ್ಲೂ ಹೇಳಿಲ್ಲ ಭಗವದ್ಗೀತೆ ಬಾಹೆಟ್ ಮಾಡಬೇಕು, ವೇದಗಳು ಬಾಹೆಟ್, ಮಂತ್ರಗಳು ಬಾಹೆಟ್ ಮಾಡಬೇಕು. ಬಾಹೆಟ್ ಮಾಡೋದಲ್ಲ, ಅದನ್ನು ಜೀವನದಲ್ಲಿ ತರಬೇಕು. ಅದನ್ನು ನಿಜವಾದ ಜೀವನ. ಅದನ್ನು ಬಿಟ್ಟುಬಿಟ್ಟು ಯಾವನೋ ಏನು ಹೇಳುತ್ತದೆ ಅಂತಂದರೆ ಕಂಠಪಾಠ ಮಾಡೋದ್ರಿಗೆಲ್ಲ ಅಹಂಕಾರ ಬರುತ್ತೆ. ಯಾವನೋ ಒಬ್ಬ ವ್ಯಕ್ತಿ ವೇದ ಉಪನಿಷತ್ತುಗಳನ್ನು ಹೇಳಿ ಅವನು ಕಂಠಪಾಠ ಮಾಡಿ ಹೇಳಿಬಿಟ್ಟು ನಿಮ್ಮನ್ನು ಕೆಳಗೆ ಕೀಳಾಗಿ ಕಾಣ್ತಾ ಇದ್ದಾನೆ ಅಂದರೆ ಅದು ಅವನನ್ನು ದ್ವೇಷಿಸೋದು ಬಿಟ್ಬಿಟ್ಟು ನೀವು ಇಡೀ ಎಲ್ಲ ಸಮಾಜ, ಅವನು ಯಾವ ಯಾವ ಸಮಾಜ ಇದ್ದಾನಲ್ಲ ಆ ಸಮಾಜಕ್ಕೆ ನಾವು ದ್ವೇಷಿಸ್ತೀವಿ. ಹಾಗಲ್ಲ, ಅದು ಅದು ಭಾಳ ತಪ್ಪು. ಯಾರು ತಪ್ಪದಲ್ಲ ಅದನ್ನು ನಾವು ತಿಳ್ಕೊಬೇಕು. ನಿಜವಾದ ವ್ಯಕ್ತಿ, ನಿಜವಾದ ಬ್ರಾಹ್ಮಣ ಅಂದರೆ ಯಾರು ಅಂದರೆ ಬ್ರಹ್ಮ ಜ್ಞಾನಿಯನ್ನು ನಾವು ಜ್ಞಾನಿಯನ್ನು ನಾವು ಬ್ರಾಹ್ಮಣ ಅಂತ ಕರಿತೀವಿ. ಏನೂ ಆಗ್ಬೋದು ನೀವು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಯಾರು ಬೇಕಾದ್ರೂ ಆಗ್ಬೋದು ನೀವು. ನಿಮ್ಮ ಬುದ್ಧಿ ಬಲದಿಂದ, ಮನೋಬಲದಿಂದ ನೀವು ಏನನ್ನು ಕೂಡ, ನೀವು ಯಾವ ಸ್ತರವನ್ನು ನೀವು ಯಾವ ವರ್ಣ ಕೂಡ ನೀವು ಸೇರಬಹುದು. ಅದಕ್ಕೆ ನೀವು ಭಯಪಡದೇನೆ ಈ ಒಂದು ಸಂಸ್ಕಾರವನ್ನು ಪಡೆಯುವಂಥವರಾಗಿ, ಸಂಸ್ಕಾರ ಮೊದಲಿನಿಂದ ಕಲಿಸುವಂಥವರಾಗಿ ಮುಂಬರುವ ದಿನಗಳಲ್ಲಿ ಅದು ನಮ್ಮ ಕೈಗೆ ಎಟಕೋದಿಲ್ಲ. ಅದಕ್ಕೆ ಕೈಗೆ ಎಲ್ಲಿ ಇರೋದಕ್ಕಿಂತ, ಕೈಯಿಂದ ತಪ್ಪುವುದಕ್ಕಿಂತ ಮುಂಚಿತವಾಗಿಯೇ ಅದನ್ನು ನಾವು ಸರಿಯಾದ ರೀತಿಯಿಂದ ಸಂಸ್ಕಾರಗಳನ್ನು ಕೊಟ್ಟೆವು ಅಂದರೆ ಮಕ್ಕಳಲ್ಲಿ ಅವು ಒಂದು ಸಮಾಜಕ್ಕೆ ಸುಧಾರಕರಾಗ್ತವೆ, ಇಲ್ಲ ಘಾತುಕರಾಗ್ತವೆ. ಅದಕ್ಕೆ ಎಚ್ಚರಿಕೆಯಿಂದ ಜೀವನ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.